ಇವತ್ತು ನಾನು ಬಂದಿರುವಂಥದ್ದು Shivajinagar. ಶಿವಾಜಿನಗರದಲ್ಲಿ ಒಂದು ಹೋಟೆಲ್ ಹಿಡನ್ ಜನ್ಮ ಅಂತ ಹೇಳ್ಬೋದು. ಸುಮಾರು ಐವತ್ತೈದು ವರ್ಷದಿಂದ ಸಿಕ್ಕಾಪಟ್ಟೆ ಒಳ್ಳೆ ಒಳ್ಳೆ ತಿಂಡಿಗಳು ಕೊಡ್ಕೊಂಡು ಬರ್ತಾ ಇದ್ದಾರೆ. ಇನ್ನೂ ಅವರದ್ದು ಆ್ಯಂಬಿಯನ್ಸು ಹಳೇ ಕಾಲದ ಹೋಟ್ಲು ಥರ ಇದೆ, ಬಟ್ ರುಚಿನೂ ಅದೇ ಹಳೇ ಶೈಲಿ ರುಚಿ, ಅದ್ಭುತ ರುಚಿ ಕೊಡ್ಕೊಂಡು ಬರ್ತಾ ಇದ್ದಾರೆ. ಈಗಾಗಲೇ ಗೊತ್ತಾಗಿರುತ್ತೆ, Shivajinagar ಅಂದ್ಕೂಡಲೇ ಅಲ್ಲಿನ ಹೋಟ್ಲ್ ಅಂದ್ಕೂಡಲೇ ನೆನಪಾಗೋದು ಹೋಟೆಲ್ ಅಶೋಕ. ದೊಡ್ಡ ಹೋಟ್ಲು, ಇವನ್ ಅಲ್ಲಿ ಲಾಡ್ಜ್ ಕೂಡ ಇದೆ. ಬಟ್ ಕೊಡ್ತಾ ಇರೋ ತಿಂಡಿಗಳು ಮಾತ್ರ ಒಂದಕ್ಕಿಂತ ಒಂದು ರುಚಿ. ನೋಡಿ, ಆ್ಯಕ್ಚುಲಿ ನಿಮ್ಗೆ ಈ ಹೋಟ್ಲು ತೋರಿಸ್ಬೇಕು ನಾನು. ನೋಡಿ, ಒಂದು ಟೈಮಲ್ಲಿ ನಾವು ಉಡುಪಿಲಿ ಇರ್ಬೇಕಾದ್ರೆ ನಮ್ಮ ಅಪ್ಪ ಅಮ್ಮನ ಜೊತೆಗೆ ಈ ಥರ ಹೋಟ್ಲ್ ಆ್ಯಂಬಿಯನ್ಸಿಗೆ ಬರ್ತಿದ್ವಿ. ಈಗೆಲ್ಲ ಕ್ಯಾಬಿನ್ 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 ಥರ ಮಾಡ್ತಾರೆ, ಹೆಂಗೆಂಗೋ ಮಾಡಿರ್ತಾರೆ ಆಲ್ಟ್ರೇಷನ್ ಡಿಸೈನ್ ಡಿಸೈನ್. ಬಟ್ ಆಗ ಇದೇ ಸ್ಟೈಲಲ್ಲಿತ್ತು.
ನನ್ನ ಹೆಸರು ಸುಧೀಂದ್ರ ಅಂತ. ಇದು ಸ್ಟಾರ್ಟ್ ಮಾಡಿದ್ದು ವೆಂಕಟೇಶ್ ರಾವ್, ವೆಂಕಟೇಶ್ ಭಟ್ ಅಂತ. ಅವರು ಐವತ್ತು ಒಂದು ನೈನ್ಟೀನ್ ಸೆವೆಂಟಿ ಫೈವ್ ಅರೌಂಡಲ್ಲಿ ಸ್ಟಾರ್ಟ್ ಮಾಡೋದು. ಐವತ್ತು ಐವತ್ತು ವರ್ಷ ಮೇಲಾಗಿದೆ ಈ ಹೋಟೆಲ್ಲು. ಫಸ್ಟ್ ಮೇಲ್ಗಡೆ ಒಂದು ಊಟ ಎಲ್ಲ ಇತ್ತು. ಅವು ಆಮೇಲೆ ಕ್ರಮೇಣವಾಗಿ ಕಡಿಮೆ ಜನ ಕಡಿಮೆ ಆಗಿದ್ದರಿಂದ ಕ್ಲೋಸ್ ಮಾಡಿ ಅಲ್ಲಿ ಲಾಡ್ಜ್ ಆಗಿದೆ, ರೂಮುಗಳಾಗಿದೆ. ಈಗ ಏನಿದೆಯೋ ಇಲ್ಲಿ ಕೆಳಗಡೆ ಮೊದಲು ಆರು ಗಂಟೆಗೆ ಬೆಳಗ್ಗೆ ಓಪನ್ ಆಗಿ ಮಾಡ್ತಾಯಿದ್ರು. ಇವತ್ತಿನ ದಿವಸಕ್ಕೆ ಹತ್ತು ಗಂಟೆಗೆ ನಾವು ಸ್ಟಾರ್ಟ್ ಮಾಡ್ತೀವಿ.
ಒಂದು ತುಂಬ ಹಳೆ ಹೋಟೆಲ್, ತುಂಬ ಚೆನ್ನಾಗಿದೆ. ಇಲ್ಲಿ ಬರಬೇಕು, ಎಲ್ಲ ಬಂದು ಟೇಸ್ಟ್ ನೋಡಬೇಕು. ತುಂಬ ಮನೆ ಊಟ ಥರ ಇದೆ ಇಲ್ಲಿ, ಏನು ತೊಂದರೆ ಇರಲ್ಲ. ಫುಲ್ ಬೆಸ್ಟು ಬೆಸ್ಟು ಟಿಫನ್ ಅಂದರೆ ಇಲ್ಲೇ. ನಾವು ಬಾನ್ಸವಾಡಿಯಿಂದ ಇಲ್ಲೇ ಬಂದು ತಿನ್ನೋದು. ಟ್ವೆಂಟಿ ಇಯರ್ಸು ತುಂಬ ಇಷ್ಟ ಮಸಾಲೆ dosa ನೇ. ಹೌದು, ಬೇರೆ ಎಲ್ಲ ತುಂಬ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. Thank you.
ತುಂಬ ವರ್ಷದಿಂದ ನೋಡ್ತಾ ಇದ್ದೀವಿ ನಾವು. ತಿಂಡಿಗಳು ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಮುಖ್ಯವಾಗಿ ಉದ್ದಿನ ವಡೆ ಉದ್ದಿನ ವಡೆ ಹಾಗೂ ಮಸಾಲೆ dosa, ರವೆ idli, ನಾವು ತಿನ್ನೋದೆಲ್ಲ ಚೆನ್ನಾಗೇ ಇರುತ್ತೆ ಐಟಮ್ಗಳು. ಚೌಚೌಬಾತು ಕೂಡ ಚೆನ್ನಾಗಿರುತ್ತೆ. ಬನ್ನಿ, ನೀವು ನೋಡಿರಿ, ಟೇಸ್ಟ್ ನೋಡಿ. <laughs>
ನಮ್ಮಲ್ಲಿ ಮೇಜರಾಗಿ ಸೇಲ್ ಆಗೋದು ಅಂಥದ್ದು ಅಂದರೆ ತಿನ್ನಕ್ಕೆ ಬರೋದು, ಹುಡ್ಕೊಂಡ್ಬಂದು ತಿನ್ನಕ್ಕೆ ಬರೋವಂಥದ್ದು ಮಸಾಲೆ dosa, ವಡೆ, idli ವಡೆ, ಪಲಾವು, ಖಾರ ಬಾತು, ಬಿಸಿಬೇಳೆ ಬಾತು, ಇಂಥದ್ದೇ ಇಷ್ಟೇ ಇರೋದು ನಮ್ಮಲ್ಲಿ, ಜಾಸ್ತಿ ಏನಿಲ್ಲ. ನಮ್ಮಲ್ಲಿ ಊಟ ಇರೋದಿಲ್ಲ.
ತುಂಬಾ ಹಳೆ ಹೋಟ್ಲಿದು, ತುಂಬಾ ಚೆನ್ನಾಗಿದೆ. dosa ಯಾವಾಗಲೂ ಮಾಮೂಲಿ ನಾವು dosa ತಗೋತೀವಿ, ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿದೆ.
ನಮ್ಮ ಸ್ಟಾರ್ಟ್ ಆಗೋದೇ ಹತ್ತು ಗಂಟೆ ಇರೋದ್ರಿಂದ ನಮ್ಮ ಮಧ್ಯಾಹ್ನ ಊಟ ಏನೂ ಇರೋದಿಲ್ಲ. ಹತ್ತು ಫುಲ್ ಡೇ ನಮ್ದು ಏನಿದೆಯೋ ಮೆನು, ಇದೇ ಮೆನು ಕಂಟಿನ್ಯೂ ಆಗ್ತಾ ಇರುತ್ತೆ. ಇದು ಭಾರಿ ಹಳೆ ಹೋಟ್ಲು, ಅಂದರೆ ಐವತ್ತು ವರ್ಷದ ಮೇಲೆ ಆಗಿದೆ. ಏನಿದೆಯೋ ಅದೇ ಥರದಲ್ಲೇ ಮೇಂಟೈನ್ ಮಾಡ್ಕೊಂಬಂದಿದ್ದೀವಿ. ಲೋ ಟೇಬಲ್ಗಳಾಗಲಿ ಅಥವಾ ಕುರ್ಚಿಗಳಾಗಲಿ, ಮೇಲ್ಗಡೆ ನಮ್ದು ಏನಿದೆ ಮೋ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಆಗಲಿ, ಯಾವುದು ಏನು ಮಾಡಿಲ್ಲ, ಚೇಂಜ್ ಮಾಡಿಲ್ಲ. ಏನು ಬೆ ಏನಂದರೆ ಒಂದು ಫ್ಯಾಮಿಲಿ ಬಂದಾಗ ಯಾರೇ ಒಂದು ಇವತ್ತಿನ ದಿವಸಕ್ಕೆ ಯಾರು ಫ್ಯಾಮಿಲಿ ಬರ್ತಾರೋ ಅವರ ತಂದೆ ತಾಯಿ ಕರ್ಕೊಂಬರ್ತಾ ಇದ್ದಿದ್ದು ಮಕ್ಕಳನ್ನು. ಇವಾಗ ಹೇಗೆ ಅಂದರೆ ಎರಡನೇ ಜನ್ರೇಷನ್ ಮೂರನೇ ಜನ್ರೇಷನ್ ತನಕ ಬರ್ತಾ ಇದ್ದಾರೆ. ಅವ್ರ ತಂದೆ ನಮ್ಮ ಅಜ್ಜ ಕರ್ಕೊಂಬರ್ತಾಯಿದ್ರು, ಅವಾಗ ಹೇಗಿತ್ತೋ ಹಾಗೇ ಇದೆ, ಟೇಸ್ಟು ಹಾಗೇ ಇದೆ, ವಿಚಾರಗಳನ್ನು ಹೇಳ್ತಾ ಇರ್ತಾರೆ. ಇವತ್ತಿನ ದಿವಸಕ್ಕೆ ಏನಿದೆಯೋ ಇದನ್ನೇ ಹೀಗೆ ಕಂಟಿನ್ಯೂ, ಅದೇ ಐವತ್ತು ವರ್ಷದಿಂದ ಏನಿದೆಯೋ ಹಾಗೆ ಮಾಡ್ಕೊಂಬರ್ತಾ ಇದ್ದೀವಿ. ನಮ್ಮದು ಏನೇ ಮೆನ್ಯೂ ಹೇಗಿದೆಯೋ, ಊಟ ತಿಂಡಿ ಏನಿದೆಯೋ, ಟೇಸ್ಟ್ ವೈಸಲ್ಲೂ ಅಷ್ಟೇ, ಯಾವುದು ಏನು ಚೇಂಜ್ ಆಗೋದಿಲ್ಲ. ಅವತ್ತಿನ ದಿವಸ ನೀವೇನು ತಿನ್ನಿದ್ರೋ ಇವತ್ತು ಹಾಗೇ ಇರ್ತದೆ. ಇಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ಓಪನ್ ಆದಾಗ ಮಾಮೂಲಿ ಏನಿದಾರೋ ಇಲ್ಲಿನ ಒಂದು ಸುತ್ತಮುತ್ತ ಅಂಗಡಿಗಳ ಕೆಲಸ ಮಾಡೋರು ಆಗಲಿ ಏನೇ ಆಗಲಿ ಇಲ್ಲಿ ಬಂದು ಬೆಳಗ್ಗೆ ಬಂದು ಇಲ್ಲಿ ತಿಂಡಿ ತಿನ್ಲಿಕ್ಕೆ ಬಂದ್ಬಿಡ್ತಾರೆ. ಆ ಆಮೇಲೆ ನಿಮಗೆ ಸ್ಯಾಟರ್ಡೆ ಸಂಡೇ ಎಲ್ಲ ಬಂದು ಬೇರೆ ಬೇರೆ ಪ್ಲೇಸಿಂದ ಸಪ್ ಪರ್ಚೇಸ್ ಮಾಡಲಿಕ್ಕೆಲ್ಲ ಇಲ್ಲಿ ಬಂದಾಗ ಸುತ್ತಮುತ್ತ ಶಿವಾಜಿನಗರದಲ್ಲಿ ಬಟ್ಟೆ ಪರ್ಚೇಸ್ ಮಾಡ್ಲಿಕ್ಕೆ ಬಂದಾಗೆಲ್ಲ ಇಲ್ಲಿಗೆ ಬಂದು ತಿನ್ಕೊಂಡು ಹೋಗ್ತಾರೆ. ಈ ಹೋಟೆಲ್ ಏನು ವಿಶೇಷ ಅಂದರೆ ಯಾವುದು ಏನು ಚೇಂಜ್ ಆಗಿಲ್ಲ, ಬೋರ್ಡ್ಗಳು ಹಾಗೇ ಇದೆ ನೋಡಿ. ಆ ಐವತ್ತು ವರ್ಷದಿಂದ ಏನಿತ್ತು ಅದೇ ಥರ ಬೋರ್ಡ್ಗಳು. ಫುಲ್ ಫುಲ್ ತೆಗೀರಿ, ಫುಲ್ ತೆಗೀರಿ. ಹಾಂ, ಓಕೆ. ಯಾವುದು ಹೊಸದು ಬರುತ್ತೋ ಆವಾಗ ಹಾಕಿ ಕ್ಲೋಸ್ ಮಾಡೋ ಅಂಥದ್ದು.
ಎಸ್, ಈ ಹಳೆ ಹೋಟ್ಲ್ಗಳಿರ್ತಾವಲ್ಲ, ಇಲ್ಲಿ ನಮಗೆ ತುಂಬ ಖುಷಿ ಆಗೋದೆ idli ವಡೆ. ಯೂಶ್ವಲಿ ನಾನು ನನ್ನ ಬ್ಲಾಗ್ ನೀವು ನೋಡಿದ್ರಪ್ಪ, ಯಾವುದೇ ಮಾಡೋ ನಾನು ಫಸ್ಟ್ ತಿನ್ನೋದೇ idli ವಡೆ. ಅದರಲ್ಲೂ ಇಲ್ಲಿ ಶೂಟ್ ಮಾಡುವಾಗಲೇ ನೋಡಿದೆ ವಡೆನೇ ಇಷ್ಟಿಷ್ಟು ದೊಡ್ಡದಾಗಿ, ಇಲ್ಲಿ ನೋಡಿ ನೀವು, ಇಷ್ಟಿಷ್ಟು ದೊಡ್ಡ ವಡೆ ಕೊಟ್ಟಿದ್ದಾರೆ. ಆಮೇಲೆ idli, ಒಂದು ಸಿಂಗಲ್ idli ಸಿಂಗಲ್ ವಡೆ ಆರ್ಡ್ರ್ ಮಾಡಿದೆ. ಫಸ್ಟ್ ಒಂದು idli ವಡೆ ಟೇಸ್ಟ್ ನೋಡೋಣ. ಒಂದು ಸೂಪರ್ ಆಗಿರೋ ಇಡ್ಲಿಗೆ ನಾವು ಫಸ್ಟು ಸಾಂಬಾರು ಜೊತೆ ಡಿಪ್ ಮಾಡೋಣ, ಯಾಕಂದರೆ ಸಾಂಬಾರೇ ನೋಡೋಕೆ ಒಂಥರ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸಾಂಬಾರು ವರ್ಸಸ್ idli.
ಹ್ಮ್ ಆ್ಯಕ್ಚುಲಿ ಈ ಸಾಂಬಾರೇ ಡಿಫ್ರೆಂಟ್ ಆಗಿದೆ. ನಿಮ್ಗೊಂಥರ ಹೆವಿ ಮಸಾಲ ಏನಿಲ್ಲ, ಬಟ್ ಲೈಟ್ ಖಾರ ಇದೆ. ಏನು ಅತಿ ಖಾರ ಅಂತಲ್ಲ, ಬಟ್ ಲೈಟ್ ಖಾರ ಇದೆ. ಬಟ್ ಈ ಸಾಂಬಾರು ಇದೆ ಅಲ್ಲ, ಏನು ಟೇಸ್ಟ್ ಗೊತ್ತಾ. idli ನಿಮಗೆ ಸ್ವಲ್ಪ ತೆಳುವಾಗಿದೆ, ಬಟ್ ತುಂಬಾ ಸ್ಮೂತ್ ಆಗಿರೋ idli. ಅದ್ರ ಅದ್ರ ಜೊತೆಗೆ ಕೊಟ್ಟಿರುವಂಥ ಸಾಂಬಾರಂತೂ ಸೂಪರ್ ಕಾಂಬಿನೇಷನ್. ಇಂಥ idli ಸಾಂಬಾರು ಇದೆ ಅಲ್ಲ, ನೀವು ಫುಲ್ ಡಿಪ್ ಮಾಡ್ಕೋಬೇಕು. ಡಿಪ್ ಮಾಡ್ಕೊಂಡಿದ್ರೆ ಇನ್ನೂ ಮಜಾ ಕೊಡುತ್ತೆ. ಸೊ ಈಗ ನಾವು ಈ ಒಂದು idli ನ ಚಟ್ನಿ ಜೊತೆಗೂ ನಂಗೆ ಟೇಸ್ಟ್ ಮಾಡ್ಬೇಕು, ಯಾಕಂದರೆ ಚಟ್ನಿ ಒಂಥರ ನೋಡುವಾಗಲೇ ತುಂಬ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ. ಆಚೆ ನೀರು ಅಲ್ಲ, ಈಚೆ ಗಟ್ಟಿನೂ ಅಲ್ಲ, ಮೀಡಿಯಮ್ ಆಗಿದೆ ಚಟ್ನಿ. ಹ್ಞೂ ಸೂಪರ್. ಆ್ಯಕ್ಚುಲಿ ಇಲ್ಲಿನ ಚಟ್ನಿ ನೀವು ಮಸ್ಟ್ ಆ್ಯಂಡ್ should try ಮಾಡ್ಬೇಕು. ತುಂಬ ಕಡೆ ನಾನು ಹೇಳಿರ್ತೀನಿ ಗೊತ್ತಾ, ಕೆಲವು ಹೋಟ್ಲಲ್ಲಿ idli ಚಟ್ನಿ ಅಂತ ತಗೊಂಡಾಗ ಆ ಚಟ್ನಿ ರುಚಿಗೆ ನಮ್ಗೆ idli ಇನ್ನೂ ತಿನ್ನೋಣ ಅನ್ಸುತ್ತೆ. ಏನು ಚಟ್ನಿ ಗೊತ್ತಾ, ಸೂಪರ್ ಆಗಿದೆ. ಅತಿ ಮಸಾಲ, ಖಾರ, ಅತಿ ಒಗ್ಗರಣೆ ಆ ಥರ ಏನೂ ಹಾಕಿಲ್ಲ. ಬಟ್ ಟೇಸ್ಟ್ ವೈಸು ಈ ಒಂದು ಚಟ್ನಿ ಸಕ್ಕತ್ತಾಗಿದೆ. ಆ ಲೈಟಾಗಿ ಗ್ರೈಂಡ್ ಆಗಿರೋದು, ಇನ್ನು ಫುಲ್ಲು ಗ್ರೈಂಡು ಮಾಡಿಲ್ಲ ಈ ಚಟ್ನಿಲಿ, ಬಟ್ ಟೇಸ್ಟ್ ಇದೆ ಅಲ್ಲ, ಸಕ್ಕತ್ತಾಗಿದೆ. idli ವಡೆ, idli ಗೆ ನಿಮಗೆ ಸಾಂಬಾರು ಕಂಪೇರ್ ಮಾಡಿದ್ರೆ ಚಟ್ನಿನೇ ಸೂಪರ್ ಅನಿಸ್ತು. ಇನ್ನು ವಡೆ ಬಗ್ಗೆ ಹೇಳೋದೇ ಬೇಡ, ದೊಡ್ಡ ವಡೆ, ಗರಿ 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 ಆಗಿದೆ. ಸೊ ಬಿಸಿ ಬಿಸಿ ವಡೆ ಅಂತೂ ನನಗೆ ನಿಜ ಹೇಳ್ತೀನಿ, ವಡೆನ ಸಾಂಬಾರ್ಗಿಂತ ಚಟ್ನಿ ಜೊತೆ ಹಾಕ್ಕೊಂಡು ತಿಂದ್ರೇ ಒಂಥರ ಮಜಾ. ಯಾಕಂದರೆ ಅಷ್ಟು ಚೆನ್ನಾಗಿದೆ ಚಟ್ನಿ. ಏನು ಇವನು ಇಷ್ಟು ಹೊಗಳತ್ತಾನೆ ಅನ್ಕೋಬೋದು ನೀವು, ಬಟ್ ಬಂದು ತಿಂದು ನೋಡಿ, ಅದು ನಿಮ್ಗೆ ಗೊತ್ತಾಗುತ್ತೆ. ಎಷ್ಟು ಎಷ್ಟು ಗರಿ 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 ಆಗಿ ಎಷ್ಟು ಸ್ಮೂತ್ ಆಗಿದೆ ವಡೆ, ಸಿಕ್ಕಾಪಟ್ಟೆ ಸ್ಮೂತ್ ಆಗಿದೆ ಆಯಿತಾ. ಅದ್ರ ಜೊತೆಗೆ ನೀವು ಚಟ್ನಿ ಮಿಕ್ಸ್ ಮಾಡಿದಾಗ ಏನಾಗುತ್ತೆ ಗೊತ್ತಾ, ಈ ಪೇಪರ್ಗೆ ಏನಾದರೂ ನೀರು ಅಥವಾ ಏನೋ ಹಾಕಿದ್ರೆ ಆ ಪೇಪರ್ ಹೆಂಗೆ ಮೆಲ್ಟ್ ಆಗೋಗ್ಬಿಟ್ಟು ಮೃದು ಆಗ್ಬಿಡುತ್ತೆ. ನಿಜ ಆ ಥರ ಫೀಲ್ ಬರ್ತಾ ಇದೆ, ಅದ್ಭುತವಾಗಿದೆ. ಅದಕ್ಕೂ ಚಟ್ನಿ ಅಂತೂ ಕಾಂಬಿನೇಷನ್ ಸೂಪರ್. ಸಾಂಬಾರು ನೋಡ್ಬೋದು, ಬಟ್ ಚಟ್ನಿ ಅದ್ಭುತ. ಸೊ ಟೋಟಲಿ ಈ ಒಂದು idli ವಡೆಲಿ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ ಅಂದರೆ idli ಮತ್ತು ವಡೆ ಜೊತೆ ಚಟ್ನಿ ಕಾಂಬಿನೇಷನ್ ಅದ್ಭುತ ರುಚಿ ಕೊಡ್ತಾ ಇದೆ. ಇದಾದಮೇಲೆ ಮಾಡಿದ ಇನ್ನೊಂದು ಐಟಮ್ ಇಲ್ಲಿ ಪ್ಲೈನ್ dosa. ಈ dosa ಎಲೆ ಮೇಲೆ ಹಾಕಿ ಕೊಟ್ಟಿದ್ದಾರೆ. ಎಷ್ಟು ತಿಕ್ಕಾಗಿ ಎಷ್ಟು ದೊಡ್ಡದಾಗಿ ಕೊಟ್ಟಿದ್ದಾರೆ ನೋಡಿ, ಪ್ಲೈನ್. ಆದಮೇಲೆ ಈಗಿಂತ ಈಗಿನ ಥರ ತುಂಬ ರೋಸ್ಟ್ ಮಾಡ್ತಾರೆ, ಕಲರ್ ಒಂದಿರುತ್ತೆ, ರುಚಿ ಹೆಂಗಿರುತ್ತೆ ಅನ್ನೋದೇ ನಮಗೆ ಇಮ್ಯಾಜಿನ್ ಮಾಡೋಕ್ಕಾಗಲ್ಲ. ನೋಡೋಣ ನೋಡಿ, ಹಿಂಗೆ ಮುರಿಯಕ್ಕೆ ಬರ್ಬೇಕು, ಪರ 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 ಹಪ್ಪಳ ಥರ ಮುರಿದ್ರೆ ಅದಕ್ಕದು ಏನದು ಒಂಥರ ರುಚಿ ಅನ್ಸಲ್ಲ. ಸೊ ಈಗ ನಾವು ಈ dosa ನ ಫಸ್ಟು ಚಟ್ನಿ ಜೊತೆನೇ ನೋಡೋಣ, ಯಾಕಂದರೆ ಇಲ್ಲಿನ ಚಟ್ನಿ ನಂಗೆ ತುಂಬ ಇಷ್ಟ ಆಯಿತು.
ಬಂಬಡಾಗಿದೆ dosa. ಆ ಫೀಲ್ ನಿಮಗೆ ಒಂದು, ನಾನು ನಿಮ್ಗೆ ಕೆಲವೊಮ್ಮೆ ಹೇಳ್ತೀನಿ ಗೊತ್ತಾ, ಹಳೆ ಕಾಲದ ಹೋಟ್ಲು ಹಳೆ ಕಾಲದ ನಿಮ್ಗೆ ಅನ್ಸ್ಬೋದು ಏನಪ್ಪ ಹಳೆ ಕಾಲದ ಹೋಟ್ಲಿಗೂ ಈಗಕ್ಕೂ ಏನಿರುತ್ತೆ ವ್ಯತ್ಯಾಸ ಅಂತ. ಬಟ್ ನಿಮ್ಗೆ ಅದು ಗೊತ್ತಾಗಲ್ಲ. ನೀವು ಒಂದ್ಸಲ ಬಂದು ತಿಂದು ಟೇಸ್ಟ್ ನೋಡಿ. ಈಗಿನ ಒಂದು ಜನ್ರೇಷನಲ್ಲಿ ಕೊಡುವಂತಹ ಈ ಒಂದು dosa ಆಗಲಿ ಯಾವುದೇ ಆಗಲಿ, ಬಟ್ ಆಗ ಹಳೆಯ ಕಾಲದಲ್ಲಿ ಕೊಡ್ತಿದ್ದ ದೋಸೆಗೂ ಏನೋ ಒಂದು ಡಿಫ್ರೆಂಟ್ ನಿಮ್ಗೆ ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ಆ ದೋಸೆನೂ ಅಷ್ಟೇ, ಆ ಥಿಕ್ನೆಸ್ ಇರ್ಬೋದು ಅಥವಾ ರೋಸ್ಟ್ ಆಗಿರೋ ರೀತಿ ಇರ್ಬೋದು, ಎಷ್ಟು ಸಿಂಪಲ್ ಆಗಿದೆ ಗೊತ್ತಾ ನೋಡಿ. ತುಂಬ ಸಿಂಪಲ್. ಅವ್ರೇನು ಜಾಸ್ತಿ ತುಂಬ ಇಂಪಾರ್ಟೆನ್ಸ್ ಯಾವುದಕ್ಕೂ ಕೊಡಲ್ಲ, ರುಚಿಗೆ ಮಾತ್ರ. ಈಗ ಹಂಗಲ್ಲ, ಶೇಪ್ ಒಂದು ಸಕ್ಕತ್ತಾಗಿ ಕೊಡ್ತಾರೆ, ಅದಕ್ಕೊಂದಿಷ್ಟು ಚಟ್ನಿ, ಹೆವಿ ರೋಸ್ಟ್, ಅದನ್ನು ನೀವು ಹಪ್ಪಳ ಥರ ತಿನ್ಬೇಕು, ಇಲ್ಲ ಆ ಥರ ಏನೂ ಇಲ್ಲ, ಸೂಪರಾಗಿ ಕೊಟ್ಟಿದ್ದಾರೆ. ಆಮೇಲೆ ಅದಕ್ಕೆ ಸಾಂಬಾರು ಕೊಡ್ತಾರೆ. ಆ್ಯಕ್ಚುಲಿ ದೋಸೆಗೆ ಸಾಂಬಾರು ಅಷ್ಟು ಪ್ರಿಫರ್ ಆಗಲ್ಲ, ಬಟ್ ಸಾಂಬಾರು ಜೊತೆಗೂ ತೊಗೊಬೋದು. ತೂತು ಬಿದ್ದು ಆ ಎಷ್ಟು ಸ್ಮೂತಾಗಿ ಬಂದಿದೆ. ಆಮೇಲೆ ಹೆವಿ ಹಪ್ಪಳ ಥರನೂ ಏನು ನೀವು ಫೀಲ್ ಕೊಡಲ್ಲ. ಸೊ ಟೋಟಲಿ dosa ಅಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದರಲ್ಲೂ ಅದ್ಭುತ ರುಚಿ. ಮತ್ತು ಒಂದೇನು ಗೊತ್ತಾ, ನೀವು ಯಾವುದೇ ಒಂದು ವಸ್ತು ಆದರೂ ಹಾಗೆ ಅದು ಹೇಗಿದೆಯೋ ಹಾಗೆ ಅದನ್ನು ಎಂಜಾಯ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ಹೇಳೋದಾದರೆ ಫ್ರೂಟ್ ಸಲಾಡ್, ಅದಕ್ಕೆ ಫ್ರೂಟ್ಸ್ ಹಾಕೊಂಡು ಎಂಜಾಯ್ ಮಾಡಬೇಕೆ ಹೊರತು ಅದಕ್ಕೆ ನಾವು ಅತಿ ಐಸ್ ಕ್ರೀಮು ಅದು ಇದು ಹಾಕೊಂಡಾಗ ಅದ್ರದ್ದು ಅಷ್ಟು ಮಜಾ ಕೊಡೋಲ್ಲ. ಅದೇ ರೀತಿ ಈ ಪ್ಲೈನ್ dosa, ಅದಕ್ಕೆ ತುಂಬ ಮಸಾಲ, ತುಂಬ ಗೀ ಎಲ್ಲ ಹಾಕಿದಾಗ ಓಕೆ, ನಿಮ್ಗೆ ಆ ಮೂಮೆಂಟಲ್ಲಿ ಏನೋ ಅನಿಸ್ಬೋದು ಸಿಕ್ಕಾಪಟ್ಟೆ ರುಚಿ ಇದೆ ಅಂತ, ಬಟ್ ಆಮೇಲೆ ಗೊತ್ತಾಗೋದು ಅದ್ರದ್ದು ಇಫೆಕ್ಟು. ಬಟ್ ಇಲ್ಲಿನ dosa ನಿಜಕ್ಕೂ ಕ್ಲಾಸ್, ನಿಜಕ್ಕೂ ಕ್ಲಾಸ್ ಆಗಿದೆ. ಆಮೇಲೆ ನೀವು ನೋಡಿದ್ರಿ ಮೀಡಿಯಮ್ ರೋಸ್ಟ್ ಇತ್ತು, ಸುತ್ತ ಮೀಡಿಯಮ್ ರೋಸ್ಟ್, ಬಟ್ ಮಧ್ಯದಲ್ಲಿ ಒಂಥರ ಪಪ್ಸ್ ಪಪ್ಸ್ ಥರ ಎಷ್ಟು ಉಬ್ಬಿತ್ತು ನೋಡಿ. ಲಾಸ್ಟಿಗೆ ಅದು ಮಾತ್ರ ನೀವು ಚಟ್ನಿ ಒಟ್ಟಿಗೆ ಅದ್ದಿ ತಿಂತ ಇರಲ್ಲ, ಆ ಕೊಡೋ ರುಚಿನೇ ಬೇರೆ. ಮಸ್ಟ್ ಟ್ರೈ ಅಂತ ಹೇಳ್ತೀನಿ ಇಲ್ಲಿನ dosa. ಓಕೆ, ಇಷ್ಟೆಲ್ಲ ಆದಮೇಲೆ ಲಾಸ್ಟಿಗೆ ಒಂದು ಒಳ್ಳೆ ಫಿಲ್ಟರ್ ಕಾಫಿ ಆರ್ಡ್ರ್ ಮಾಡಿದೆ. ಕಾಫಿ ಲೋಟ, ಇಷ್ಟು ದೊಡ್ಡ ಲೋಟದಲ್ಲಿ ಕಾಫಿ ಕೊಟ್ಟಿದ್ದಾರೆ, ಫಿಲ್ಟರ್ ಕಾಫಿ. ಲಾಸ್ಟಿಗೆ ತಿಂಡಿ ಎಲ್ಲ ಆದಮೇಲೆ ನಿಜ ಇದು ಭಾಳ ಖುಷಿ, ಒಂದು ಕಿಕ್ ಅಂತ ಹೇಳ್ಬೋದು. ಹ್ಮ್ ಸಖತ್ತಾಗಿದೆ ಟೇಸ್ಟ್. ಎಲ್ಲ ಕಾಫಿ ಕುಡಿದ ಮೇಲೆ ಏನಿರ್ಬೇಕಂತ ಒಂದು ಫೀಲ್ ಇರ್ಬೇಕು ಯಾವತ್ತು. ಆ ಗಂಟ್ಲಲ್ಲಿ ಆ ಡಿಕಾಕ್ಷನ್ ಸ್ಮೆಲ್ ಹೊಡಿತಾ ಇರ್ಬೇಕು, ಕಿಕ್ ಅಂತಾರೆ ಅದಕ್ಕೆ. ಕಿಕ್ಕಿದ್ರೇನೆ ಮಜಾ. ಸೊ ಇಲ್ಲಿ ಆ ಕಿಕ್ಕು ಇದೆ. ಕುಡಿದ ಮೇಲೆ ನೀವು ಅಂತ ತಗೊಂಡಾಗ ಆ ಡಿಕಾಕ್ಷನ್ ಸ್ಮೆಲ್ಲು ನಮ್ಗೆ ಹಾಗೆ ಸಿಗುತ್ತೆ. ಸೊ ಟೋಟಲಿ ನನಗೆ ನೋಡ್ದಂಗೆ ಇಲ್ಲಿನ idli, ವಡೆ, dosa, ಆಮೇಲೆ ಕಾಫಿ ಮೂರು ಅದ್ಭುತವಾಗಿತ್ತು. ಇನ್ನೂ ಹಾಗೆ ವೆರೈಟೀಸ್ ತಿಂಡಿ ಇದೆ. ಹಳೆ ಹೋಟ್ಲು ಕೂಡ ಹಳೆ ರುಚಿನ ಇನ್ನೂ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದಾರೆ.
ನಮ್ಮಲ್ಲಿ ಏನಿದೆಯೋ ಬೆಳಗಿನ ಫುಡ್ಡು ಸ್ಟಾರ್ಟ್ ಆದರೆ ಮೆನು ಸಾಯಂಕಾಲ ರಾತ್ರಿ ತನಕನೂ ಅದೇ ಇರುತ್ತೆ, ಏನು ಚೇಂಜ್ ಆಗಲ್ಲ. ಹೊಸ ವಾರಕ್ಕೊಂದು ಮೆನ್ಯೂ ಅಥವಾ ದಿವ್ಸಕ್ಕೊಂದು ಮೆನ್ಯೂ ಏನೂ ಇಲ್ಲ. ಹೋಟೆಲ್ ಬಂದು ಶಿವಾಜಿನಗರದಲ್ಲಿ O P H road, O P H road opposite Taj hotel, hotel Ashoka, boarding and lodging ಅಂತಿದೆ.
ಓಕೆ, ಇದಾಗಿತ್ತು ನನ್ನ ಇವತ್ತಿನ ಸ್ಪೆಷಲ್ ವಿಡಿಯೋ. ಐವತ್ತು ಐವತ್ತೈದು ವರ್ಷದ ಹಳೆ ಹೋಟ್ಲು, ಆ್ಯಂಬಿಯನ್ಸ್ ಮಾತ್ರ ಅಲ್ಲ, ಅದ್ರ ಜೊತೆಗೆ ಆ ರುಚಿನೂ ಹಂಗೆ ಅನಿಸ್ತು. ನಾನು ತಿಂದಂಗೆ ನಂಗೆ dosa ಮತ್ತು idli ಸಿಕ್ಕಾಪಟ್ಟೆ ಇಷ್ಟ ಆಯಿತು. ತುಂಬ ಜನ ಹೇಳಿದ್ದೆ ಇಲ್ಲಿನ ಮಸಾಲೆ dosa. ಸೊ ಅದ್ರ ಜೊತೆಗೆ ಬೇರೆ ತಿಂಡಿಗಳು ಸಾಕಷ್ಟಿವೆ, ಆಮೇಲೆ ಸ್ವೀಟ್ಗಳಿರ್ಬೋದು, ಇದನ್ನೆಲ್ಲ ನಾನು ತೋರಿಸ್ದೆ, ಅವ್ರ ಜೊತೆಗೂ ಮಾತಾಡಿದೆ. ಆಮೇಲೆ ಈ ಒಂದು ಹೋಟೆಲ್ ಅಶೋಕ ಎಲ್ಲಿ ಬರುತ್ತೆ, ಇದರ ಅಡ್ರೆಸ್ಸು ಲೊಕೇಶನ್ನು ನೀಟಾಗಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಕ್ಲಿಕ್ ಮಾಡಿದ್ರೆ ನೀವು ಆರಾಮ್ಸೆ ಬರ್ತೀರಾ. ಒಂದು ಹಳೆ ಹೋಟ್ಲಾಗಿದ್ದರಿಂದ ಗೂಗಲ್ ಮ್ಯಾಪಲ್ಲಿ ನೀವು ಕ್ಲಿಕ್ ಮಾಡಿದ್ರು ಬರ್ಬೋದು. ಬನ್ನಿ, ತಿನ್ನಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ ಮುಂದಿನ ವಾರ ಇನ್ನೊಂದು ಸೂಪರ್ ಡೂಪರ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲವರೆಗೂ ಖುಷಿಯಾಗಿರಿ, ನಗ್ತಾ ಇರಿ. Take care, bye.